ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಮ್ಮಲ್ಲಿ ನಾವು ಎಷ್ಟೋ ಜನ ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕು ಅಂತ ಆದಷ್ಟು ಪ್ರಯತ್ನ ಪಡ್ತಾ ಇರ್ತೀವಿ. ನನ್ನ ಕೈನಲ್ಲಿ ಏನು ಸಾಧ್ಯನೋ ಅಷ್ಟು ಒಳ್ಳೆಯದನ್ನು ಮಾಡಬೇಕು ಅಂದರೂ ಅದೇನೋ ದುರ್ದೈವವೋ ಏನೋ, ನಾನು ಉಪಕಾರ ಮಾಡಿದಷ್ಟು ನನಗೆ ಹೊಡೆತ ಬೀಳುತ್ತೆ. ನನ್ನ ನೆರಳಿನಲ್ಲಿ ಕುಳಿತು ವಿಶ್ರಮಿಸಿಕೊಂಡವರು ನನ್ನ ಬುಡಕ್ಕೆ ಕೊಡ್ಲಿ ಹಾಕ್ತಾರೆ. ನಮಗೆ ಏಕೆ ಹೀಗಾಗುತ್ತೆ? ಬೇರೆಯವರಿಗೆ ಸಹಾಯ ಮಾಡದೆ ತಮ್ಮ ಪಾಡಿಗೆ ತಾವಿರುವವರಿಗೆ ನಮಗಾಗುವ ಹಿಂಸೆ ಆಗೋದೇ ಇಲ್ಲ, ನಾವು ಹಾಗೆ ಇದ್ದು ಬಿಡೋಣ ಅನಿಸುತ್ತೆ ಎಂದು ಕೆಲವರು ಹೇಳೋದನ್ನು ಕೇಳ್ತಾ ಇರ್ತೀವಿ. ಹೌದು, ನಮಗೆ ಏಕೆ ಹೀಗಾಗಬೇಕು ಈಗ ಅನಿಸೋದು ಸಹಜನೇ ಬಿಡಿ. ಇಂತಹದೇ ಪ್ರಶ್ನೆಯನ್ನು ಶ್ರೀರಾಮಕೃಷ್ಣರನ್ನು ಅವರ ಶಿಷ್ಯರೊಬ್ಬರು ಒಂದು ಸಲ ಕೇಳ್ತಾರೆ. ಆಗ ಪರಮಹಂಸರು ಕೊಟ್ಟ ಉತ್ತರ ಎಂತಹವರ ಮನಸ್ಸಿಗೂ ಸಾಂತ್ವನ ನೀಡುವಂಥದ್ದು. ಮನೆಯೊಳಗಡೆ, ತೋಟದ ಒಳಗೆ ರಕ್ಷಕರಿಂದ ದಿನಾ ಕಾಯುವ ಗಿಡ ಮರಗಳಿಗೆ ಕಲ್ಲು ಬೀಳೋದಿಲ್ಲ. ಅವುಗಳ ಕಾಯಿ, ಹಣ್ಣು, ಹೂವು ಕೀಳೋಕೆ ಯಾರೂ ಬರೋದೂ ಇಲ್ಲ. ಹಾಗೆಯೇ ಅದರ ನೆರಳಿನಲ್ಲಿ ಬೀದಿಯಲ್ಲಿ ಹೋಗುವವರು ವಿಶ್ರಾಂತಿ ತೆಗೆದುಕೊಳ್ಳೋಕ್ಕೂ ಆಗೋದಿಲ್ಲ. ಅವು ತುಂಬ ಸುರಕ್ಷಿತ ಕೂಡ. ಆದರೆ ಬೀದಿಯಲ್ಲಿ ಬೆಳೆದ ಮಾವಿನ ಮರದ ಕತೆ ಆಗಲ್ಲ ನೋಡಿ. ಅದು ಎಲ್ಲರ ಪಾಲಿನ ಕಲ್ಪವೃಕ್ಷ. ಅದಕ್ಕೆ ಬೀಳುವ ಕಲ್ಲುಗಳೂ ಜಾಸ್ತಿ. ಮನೆಯಲ್ಲಿ ಸುರಕ್ಷಿತವಾಗಿದ್ದು ತಾವಾಯಿತು, ತಮ್ಮ ಬದುಕಾಯಿತು ಎಂದು ತಮ್ಮಷ್ಟಕ್ಕೆ ತಾವಿರುವವರಿಗೆ ಎಂದಿಗೂ ಕಲ್ಲು ಬೀಳೋದಿಲ್ಲ. ಆದರೆ ಮನೆಯನ್ನಷ್ಟೇ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಳ್ಳದೆ ಸಮಾಜದ ಮಧ್ಯೆ ಬಂದು ಸಮಾಜದಲ್ಲಿ ಒಂದಾಗಿ ಬೆರೆತು ಸಮಾಜಕ್ಕಾಗಿಯೇ ತಮ್ಮನ್ನು ಅರ್ಪಿಸಿಕೊಂಡವರ ಬದುಕು ಬೀದಿ ಬದಿಯ ಮಾವಿನ ಮರವಿದ್ದ ಹಾಗೆ ನೋಡಿ. ಹಣ್ಣು ಬಿಟ್ಟಷ್ಟು ಹೊಡೆತ ಹೆಚ್ಚು, ತಂಪು ನೀಡಿದಷ್ಟು ಕೊಡ್ಲಿ ಹಾಕುವವರು ಹೆಚ್ಚು. ಅವರು ಸುರಕ್ಷಿತರಲ್ಲ, ಸ್ವರಕ್ಷಿತರೂ ಅಲ್ಲ. ಆದರೆ ನಾವು ಸುರಕ್ಷಿತರಾಗಿರಬೇಕು ಅಂದ್ಕೊಂಡು ಮನೆಯ ಬಾಗಿಲು ಹಾಕ್ಕೊಂಡು ಇನ್ನೊಬ್ಬರಿಗೆ ಏನೂ ಉಪಕಾರ ಮಾಡದೆ ಸ್ವಾರ್ಥಿಗಳಾಗಿ ಬದುಕೋದು ಸರಿಯಲ್ಲ. ವೀಕ್ಷಕರೇ, ಪರೋಪಕಾರ ಎಂದರೆ ಇನ್ನೊಬ್ಬರಿಗೆ ಹಣ ಅಥವಾ ವಸ್ತು ರೂಪದಲ್ಲಿಯೇ ಸಹಾಯ ಮಾಡಬೇಕೆಂದಲ್ಲ. ಅವರ ಕಷ್ಟವನ್ನು, ನೋವನ್ನು ಕಡಿಮೆ ಮಾಡಬಲ್ಲ ಒಂದು ಸಾಂತ್ವನದ ನುಡಿ ಕೂಡ ಉಪಕಾರನೇ. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.